Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಟೆಪ್ಪು ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೇರ್ ಸ್ಟೆಪ್ ಕಟ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ನ್ಯೂ ಟ್ರೆಂಡಲ್ಲಿ ಇದೆ ಸ್ಟೆಪ್ ಕಟ್ಟಿಂಗು. ಈಗ ಮಾಡೋಣ, ನೋಡೋಣ ಬನ್ನಿ. ಮೊದಲು ನಾವು ಹೇರ್ಸನ್ನು ಸಿಕ್ಕು ಬಿಡಿಸ್ಕೋಬೇಕು. ಸಿಕ್ಕು ಬಿಡಿಸ್ಕೊಂಡಾದಮೇಲೆ ಬೈ ತಲೆನ ಉದ್ದಕ್ಕೂ ತೆಗೆದುಕೋಬೇಕು. ಯಾರು ಬೇಕಾದರೂ ಮನೆಯಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್ ಈ ಸ್ಟೆಪ್ ಕಟ್ಟಿಂಗನ್ನು. ಅಂದರೆ ಒಬ್ರಿಗೊಬ್ಬರು ಮಾಡ್ಕೋಬೋದು. ಈಗ ನೋಡಿ, ಆ ರೀತಿ ಬೈತಲೆ ತೆಗೆದಾದಮೇಲೆ, ಆ ರೀತಿ ಉದ್ದಕ್ಕೂ ಬೈತಲೆ ತೆಗೆದಾದಮೇಲೆ ನಾವು ಸೈಡಿಗೆ ನಾವು ಹೇರ್ಸನ್ನು ನೋಡಿ ಆ ರೀತಿ ಒಂದು ಕಾಲಮ್ಮಾಗಿ ಆ ರೀತಿ ಕಿವಿ ಮುಂದಕ್ಕೆ ತೆಗೆದುಕೋಬೇಕಾಗತ್ತೆ. ಕಿವಿ ಮುಂದಕ್ಕೆ ತೆಗೆದುಕೊಂಡು ಅದನ್ನು ಬಾಚಿಬಿಟ್ಟು ಹೇರ್ಸನ್ನು ನಾವು ಗಂಟಾಕಿ ಕ್ಲಿಪ್ ಹಾಕೋಣ. ನೀಟಾಗಿ ತೋರಿಸ್ತಾ ಇದ್ದೀನಿ, ನಿಧಾನಕ್ಕೆ ಕ್ಲೀನಾಗಿ ನೀವೇ ಕಲ್ತ್ಕೊಂಡು ನಿಮ್ಮ ಅಕ್ಕ ಇದ್ದರೆ ತಂಗಿ ಮಾಡ್ಬೋದು, ತಂಗಿ ಇದ್ದರೆ ಅಕ್ಕಾಗಿ ಮಾಡ್ಬೋದು. ಆ ರೀತಿ ಕಲ್ತ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸಲ್ಲಿ ಕೂಡ ಒಬ್ರಿಗೊಬ್ಬರು ಹೇರ್ ಕಟಿಂಗನ್ನು ನೀವು ಮಾಡ್ಕೋಬೋದು. ಈಗ ನೋಡಿ, ರೈಟ್ ಸೈಡ್ಗೆ ಅದೇ ರೀತಿ ನಾವು ಕಿವಿ ಮುಂದಕ್ಕೆ ತೆಗೆದುಕೋಬೇಕಾಗತ್ತೆ. ನೋಡಿ, ಅದು ಒಂದು ಭಾಗ ಆ ರೀತಿ ತೆಗೆದುಕೊಂಡು ಅದನ್ನು ಕೂಡ ನಾವು ಮುಂದೆ ಬಾಚಿಬಿಟ್ಟು ಕ್ಲಿಪ್ ಹಾಕೋಣ ಗಂಟಾಕಿ. ನೀಟಾಗಿ ಅದು ಕೂಡ ಬೈತಲೆ ತೆರೆನೇ ನೀಟಾಗಿ ತೆಗಿಬೇಕಾಗತ್ತೆ. ಬಾಚಿಬಿಟ್ಟು ಕ್ಲಿಪ್ ಹಾಕ್ಬಿಡೋಣ. ಹೇರ್ಸು ತುಂಬಾ ದಪ್ಪ ಇದೆ ಅವ್ರಿಗೆ, ಅದರಿಂದಾಗಿ ಕ್ಲಿಪ್ಪು ಕೂಡ ನಿಲ್ತಾ ಇಲ್ಲ ಫ್ರೆಂಡ್ಸ್. ತುಂಬಾ ದಪ್ಪ ಇದೆ, ಚೆನ್ನಾಗಿ ಬೆಳೆದಿದೆ. ನೋಡಿ, ಕ್ಲಿಪ್ ಕೂಡ ನಿಲ್ಲಲ್ಲ, ಬಿಚ್ಚೋಗತ್ತೆ. ಮತ್ತೆ ಹಾಕ್ತೀನಿ. ಆ ರೀತಿ ಹಾಕ್ಬಿಡಬೇಕು. ಆ ರೀತಿ ಹಾಕಿದ ಮೇಲೆ ನೋಡಿ, ಬ್ಯಾಕ್ ಸೈಡ್ ಇರುವಂತಹ ಹೇರ್ಸನ್ನು ನೀಟಾಗಿ ಸಿಕ್ ಬಿಡಿಸ್ಕೊಂಬಿಡಿ. ನೋಡಿ, ಆ ರೀತಿ ಆ ಕಡೆ ಆ ಕಡೆ ತೆಗೆದಿದ್ದೀವಿ. ಸಿಕ್ಕನ್ನು ನೀಟಾಗಿ ಬಿಡಿಸ್ಕೊಂಬಿಡೋಣ ಹೇರ್ಸನ್ನು.
ನೀಟಾಗಿ ಬಾಚ್ಕೋಬೇಕು. ಬಾಚ್ಕೊಳ್ಳೋದ್ರಲ್ಲೇ ಇರೋದು ಹೇರ್ಸು ನೀಟಾಗಿ ನಾವು ಕಟ್ ಮಾಡ್ಕೋಬೋದು, ಸಿಕ್ಕಿರಬಾರ್ದು. ನಾನು ವಾಟರ್ ಸ್ಪ್ರೇ ಕೂಡ ಮಾಡ್ತಾಯಿಲ್ಲ, ಯಾಕಂದರೆ ನೀವು ಮನೆಗಳಲ್ಲಿ ಮಾಡ್ಕೊಳ್ಳೋರು, ಆದ್ದರಿಂದ ವಾಟರ್ ಸ್ಪ್ರೇ ಕೂಡ ನಾನು ಮಾಡ್ತಾಯಿಲ್ಲ. ವಾಟರ್ ಸ್ಪ್ರೇ ಮಾಡಬೇಕಂದ್ರೆ ನಿಮಗೆ ಪಾಪ ವಾಟರ್ ಸ್ಪ್ರೇ ಮಾಡೋದು ಬೇಕಾಗುತ್ತಲ್ವ, ಅದರಿಂದಾಗಿ ನಾನು ವಾಟರ್ ಸ್ಪ್ರೇ ಕೂಡ ಮಾಡ್ತಾಯಿಲ್ಲ. ಈಗ ನೀಟಾಗಿ ನಿಧಾನಕ್ಕೆ ಕ್ಲೀನಾಗಿ ಆ ರೀತಿ ಬಾಚ್ಕೊಂಬಿಡಬೇಕು. ಅವರಿಗೆ ಎಷ್ಟು ಉದ್ದ ಬೇಕು ಅಂತ ಕೇಳಿ ಅಷ್ಟಕ್ಕೆ ನಾವು ಕಟ್ ಮಾಡಬೇಕು. ನೋಡಿ, ಅಷ್ಟು ಸಾಕು ಉದ್ದ ಅಂತ ಹೇಳಿದ್ದಾರೆ. ತುಂಬಾ ಶಾರ್ಟು ಬೇಡ, ತುಂಬ ಲಾಂಗು ಬೇಡ ಅಂತ ಹೇಳಿದ್ದಾರೆ. ಸ್ವಲ್ಪ ಲಾಂಗಾಗಿ ಕಟ್ ಮಾಡಬೇಕು ಅಂತ ಹೇಳಿದ್ರು ಅವರು. ಹಾಗಾಗಿ ಆ ರೀತಿ ಸ್ವಲ್ಪ ಉದ್ದಕ್ಕೇ ಬಿಟ್ಟಿದ್ದೀನಿ. ಆ ರೀತಿ ಸ್ಟ್ರೈಟ್ ಕಟಿಂಗು ಮಾಡ್ಕೋಬೇಕಾಗತ್ತೆ. ಮೊದಲು ಬ್ಯಾಕ್ ಸೈಡು ಬಿಟ್ಟಿರುವಂಥ ಹೇರ್ಸನ್ನು ನೋಡಿ, ಸ್ಟ್ರೈಟಾಗಿ ಬಂದಿದೆಯಲ್ಲ, ಆ ರೀತಿ ಸ್ಟ್ರೈಟ್ ಕಟಿಂಗು ಮಾಡ್ಕೋಬೇಕು. ಮತ್ತೊಂದು ಸಲ ನೀಟಾಗಿ ಬಾಚ್ಕೊಂಡು ಅದನ್ನು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸ್ಟ್ರೈಟ್ ಕಟ್ಟು ಮಾಡಿಬಿಡಬೇಕಾಗತ್ತೆ. ಆಯಿತು, ಸ್ಟ್ರೈಟ್ ಮಾಡಿದ್ದು. ಈಗ ನಾವು ಅದೇ ಹೇರ್ಸನ್ನೇ ನೋಡಿ ಕಟ್ ಮಾಡೋದು. ಒಂಚೂರು ಹೆಚ್ಚು ಕಡಿಮೆ ಇರಬಾರ್ದು. ಹೆಚ್ಚು ಕಡಿಮೆ ಇದ್ದರೆ ಸ್ಟೆಪ್ ಕಟ್ಟಿಂಗ್ ಚೆನ್ನಾಗಿ ಕಾಣಲ್ಲ. ಅದರಿಂದಾಗಿ ಹೇರ್ಸನ್ನು ನೀಟಾಗಿ ನಾವು ಕಟ್ ಮಾಡಬೇಕಾಗತ್ತೆ. ಈಗ ನಾವು ಅದೇ ಹೇರ್ಸನ್ನು ಮೇಲಕ್ಕೆ ಬಾಚ್ಕೋಬೇಕಾಗತ್ತೆ. ತುಂಬಾ ಮೇಲಕ್ಕೆ ತಗೋಬೇಕು. ನೋಡಿ, ಸ್ಟ್ರೈಟ್ ಮಾಡಿದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅವ್ರಿಗೆ ಹೇರ್ಸು. ಆ ರೀತಿ ಜುಟ್ಟು ಕಟ್ಕೊಂಡ್ರು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಹೇರ್ಸು. ಸ್ಟ್ರೈಟ್ ಮಾಡಿಬಿಟ್ಟು ಈಗ ನಾವು ಮಾಡ್ತಾಯಿರೋದು ಸ್ಟೆಪ್ ಅಲ್ವಾ, ಅದರಿಂದಾಗಿ ನಾವು ಹಾಗೆ ರೀ ಮೇಲಕ್ಕೆ ಆ ರೀತಿ ಬಾಚ್ಕೋಬೇಕಾಗತ್ತೆ. ಬೇರೆಯವರು ಆ ರೀತಿ ಬಾಚ್ಕೊಂಡು ಅದಾದಮೇಲೆ ತೋರಿಸ್ತಾರೆ, ಸುಮ್ಮನೆ ಒಂದೆರಡು ಸಲ ಹಂಗೆ ಬಾಚಿ. ನಾನು ಆ ರೀತಿ ಮಾಡ್ತಾಯಿಲ್ಲ. ಪೂರ್ತಿ ನಿಮಗೆ ನಾನು ಯಾವ ರೀತಿ ಬಾಚಿ ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ಅಂತ ಪೂರ್ತಿ ನಾನು ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೀವೇ ನೀಟಾಗಿ ನೋಡಿಕೊಂಡು ನೀವು ಮಾಡ್ಕೋಬೋದು. ನೋಡಿ, ಆ ರೀತಿ ಮೇಲಕ್ಕೆ ನೀಟಾಗಿ ಬಾಚ್ಕೊಳ್ಳೋಣ. ಪುಡಿ ಕೂದಲಿದ್ದರೆ ಉದುರುತ್ತೆ, ಮತ್ತೆ ಅದನ್ನು ಬಾಚ್ಕೋಬೇಕಾಗತ್ತೆ. ನೋಡಿ, ಅದನ್ನು ಈಗ ನೀಟಾಗಿ ಕಟ್ ಮಾಡಬೇಕಾಗತ್ತೆ.
ಪೂರ್ತಿ ಆ ರೀತಿ ಮೇಲಕ್ಕೆ ಹಿಡ್ಕೊಂಡೇ ಕಟ್ ಮಾಡಬೇಕು. ಎಲ್ಲಿಗೆ ಶಾರ್ಟ್ ಇರುತ್ತೋ ಹೇರ್ಸು ಅಲ್ಲಿಗೆ ಕಟ್ ಮಾಡಬೇಕಾಗತ್ತೆ. ನೋಡಿ, ಶಾರ್ಟ್ ಇದೆಯಲ್ಲ, ಆ ಶಾರ್ಟ್ ಇರೋ ಜಾಗಕ್ಕೆ ನಾವು ಕಟ್ ಮಾಡಬೇಕು. ನೀವು ಎರಡು ಬೆರಳುಗಳ ಮಧ್ಯೆನೇ ಕಟ್ ಮಾಡ್ತಾರೆ ಮೇಡಮ್ ಅವರು, ನೀವು ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳಬೇಡಿ. ನೀವು ಕೇಳಿದರೆ ಅದಕ್ಕೆ ಉತ್ತರ ನಾನು ಕೊಡ್ತಾಯಿದ್ದೀನಿ. ಎರಡು ಬೆರಳುಗಳ ಮಧ್ಯೆ ನೀವು ಸ್ಟ್ರೈಟಾಗಿ ಹಿಡ್ಕೊಳ್ಳಿ ಅಂತ ಅವ್ರು ತೋರಿಸ್ತಾರೆ. ಆದರೆ ನಾನು ನೀವು ಹೇಗೆ ಹಿಡ್ಕೊಂಡ್ರೂ ಕೂಡ ಸ್ಟ್ರೈಟಾಗಿ ಬರೋ ಹಾಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ಎರಡು ಬೆರಳುಗಳ ಮಧ್ಯೆನೇ ಕೂಡ ನಾನು ಕೂಡ ಕಟ್ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಹೇರ್ಸು ಬ್ಯಾಕ್ ಸೈಡು ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆಯಲ್ಲ ನೋಡಿ. ಟೂ ಸ್ಟೆಪ್ಸ್ ಬಂದಿರುತ್ತೆ, ಇವಾಗ ಟೂ ಸ್ಟೆಪ್ಸ್ ಬಂದಿದೆ. ಈಗ ನಾವು ಫ್ರಂಟಲ್ಲಿರುವಂತಹ ಹೇರ್ಸನ್ನು ಕಟ್ ಮಾಡೋಣ. ನಾವು ಗಂಟುಗಳು ಹಾಕಿದ್ವಲ್ಲ, ಎರಡು ಗಂಟೆ ಆ ಕಡೆ ಸೈಡು ಈ ಕಡೆ ಸೈಡು ಎರಡನ್ನೂ ಸೇರಿಸಿ ನಾವು ಮುಂದಕ್ಕೆ ಬಾಚಿಕೊಂಡು ನೋಡಿ, ಸ್ವಲ್ಪ ಮೇಲಕ್ಕೆ ಎತ್ತಬೇಕು ತಲೆನ. ಆ ರೀತಿ ಬಾಚಿಕೊಂಡು ನಾವು ಮೂಗಿನ ತುದಿಗಿಂತ ಮುಂದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅಲ್ಲಿ ಕಟ್ ಮಾಡಬೇಕು. ನಿಮಗೆ ಎರಡು ಬೆರಳುಗಳ ಮಧ್ಯೆ ಹಿಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ನೀವು ಹಾಗೆ ಕಟ್ ಮಾಡ್ಬೋದು, ಇಲ್ಲಾಂದರೆ ನೀವು ಆ ರೀತಿ ಹಿಡ್ಕೊಂಡಾದರೂ ಕಟ್ ಮಾಡ್ಬೋದು. ನೋಡಿ, ಅದು ಫ್ರಂಟ್ ಕಟ್ ಮಾಡ್ತಾ ಇರೋದು. ಈಗ ಮತ್ತೆ ಒಂದು ಸಲ ನೀಟಾಗಿ ಬಾಚ್ಕೊಳ್ಳೋಣ. ಮತ್ತೆ ಒಂದು ಸಲ ನೀಟಾಗಿ ಬಾಚ್ಕೊಂಡು ಹೇರ್ಸ್ ಹೆಚ್ಚು ಕಡಿಮೆ ಇದೆಯೇನೋ ನೋಡ್ಕೋಬೇಕಾಗತ್ತೆ. ಮತ್ತೆ ನಾವು ಅದನ್ನು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು ಆಗುತ್ತೆ. ನೋಡಿ, ಸ್ಟ್ರೈಟಾಗಿ ಇದೆಯಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಅದನ್ನು ಕಟ್ ಮಾಡಿಬಿಡೋಣ. ಈಗ ನಾವು ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಆ ರೀತಿ ಕಟ್ ಮಾಡಿದರೆ ಏನಾಗುತ್ತಂತಂದರೆ ಹೇರ್ಸು ನಾವು ಕಟ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ಅಂತೀರ. ಆ ಥರ ಕಚ್ಚಿಗೆ ಅಂತ ಹೇಳ್ತಾರೆ, ಆ ಥರ ಕಚ್ಚಿಗೆ ಹಾಕಬೇಕಾಗತ್ತೆ ಹೇರ್ಸನ್ನು.
ಆವಾಗ ಫ್ರಂಟಲ್ಲಿ ನಾವು ಸೈಡಿಗೆ ಹಾಕಿದಾಗ ತುಂಬಾ ನೀಟಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ಒಂದು ಸೈಡ್ಗೆ ತೆಗೆದಿದ್ದೀನಿ ಹೇರ್ಸು. ನೀವು ಆ ರೀತಿ ಬಾಚ್ಕೊಂಡು ಬೇಕಾದರೂ ಬಿಡ್ಬೋದು. ಇನ್ನೂ ಇದೆ ಕಟ್ಟಿಂಗು, ಫ್ರಂಟ್ಗೆ ನಾನು ಹೇಳ್ತಾ ಇದ್ದೀನಿ, ಇನ್ನೂ ಕಟ್ಟಿಂಗ್ ಮಾಡೋದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅವ್ರಿಗೆ. ಬ್ಯಾಕ್ ಸೈಡ್ ಇರೋದು ಬ್ಯಾಕ್ ಸೈಡ್ ಇರುತ್ತೆ, ಫ್ರಂಟ್ಗೆ ಆ ರೀತಿ ಹಾಕ್ಕೋಬೋದು ನೀವು ಕಟಿಂಗ್ ಮಾಡೋರು ಮಾಡಿಸ್ಕೊಂಡವರು. ಈಗ ನಾವು ಮತ್ತೆ ಎರಡು ಇನ್ನೂ ಒಂದು ಸ್ಟೆಪ್ಪು ಮಾಡಬೇಕಾಗತ್ತೆ. ಮೂರನೇ ಸ್ಟೆಪ್ಪು ಇದು. ಫಸ್ಟು ಬ್ಯಾಕ್ ಮಾಡಿದ್ವು, ಮತ್ತು ಫ್ರಂಟ್ ಮಾಡಿದ್ವು. ಈಗ ನಾವು ಫ್ರಂಟಲ್ಲಿರುವಂತಹ ಹೇರ್ಸನ್ನು ನಾವು ಆವಾಗ ಯಾವ ರೀತಿ ತೆಗೆದುಕೊಂಡಿದ್ವೋ ಅದೇ ರೀತಿ ಹೇರ್ಸನ್ನು ನಾವು ತೆಗೆದುಕೊಂಡು ಮೇಲಕ್ಕೆ ಬಾಚ್ಕೋಬೇಕಾಗತ್ತೆ. ನೀಟಾಗಿ ತೆಗೆದುಕೋಬೇಕು. ಆವಾಗ ಯಾವ ರೀತಿ ತೆಗೆದುಕೊಂಡಿದ್ವೋ ಕಿವಿ ಮುಂದಕ್ಕೆ ಅದೇ ರೀತಿಯೇ ನಾವು ತೆಗೆದುಕೋಬೇಕು. ಬ್ಯಾಕ್ ಸೈಡ್ ಇರುವಂಥ ಹೇರ್ಸನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೋಬೇಕು, ಯಾಕಂದರೆ ಅಳತೆಗೋಸ್ಕರ. ಈಗ ನಾವು ನೀಟಾಗಿ ಮೇಲಕ್ಕೆ ಹಿಡ್ಕೊಂಡು ಬಾಚ್ಕೋಬೇಕಾಗತ್ತೆ. ಆ ರೀತಿ ಸ್ಟ್ರೈಟಾಗಿ ಬಾಚ್ಕೋಬೇಕು. ಸ್ಟ್ರೈಟಾಗಿ ಬಾಚ್ಕೊಂಡದ್ದಾದಮೇಲೆ ನೋಡಿ, ಶಾರ್ಟ್ ಎಲ್ಲಿಗಿದೆಯೋ ಹೇರ್ಸು ಅಲ್ಲಿಗೆ ಕಟ್ ಮಾಡಬೇಕಾಗತ್ತೆ. ಪುಡಿ ಕೂದಲು ಈಚೆಗೆ ಬರುತ್ತೆ, don't worry. ಮತ್ತೆ ನೀವು ಅದನ್ನು ಹಿಡ್ಕೊಂಡು ಬಾಚ್ಕೊಳ್ಳಿ, ಪರವಾಗಿಲ್ಲ. ಫ್ರಂಟ್ ಕಟಿಂಗ್ ಮಾಡಿರ್ತೀವಲ್ಲ, ಅದು ಪುಡಿ ಆಗಿರುತ್ತೆ, ಕೆಲವೊಂದು ಹೇರ್ಸು ಆಚೆಗೆ ಬರುತ್ತೆ. ನೋಡಿ, ಈಗ ಫ್ರಂಟಿಗೆ ನೋಡಿ ಅಷ್ಟಿದೆಯಲ್ಲ, ಅಷ್ಟಕ್ಕೆ ನಾವು ಇದನ್ನು ಸ್ವಲ್ಪ ಕಟ್ ಮಾಡಿಬಿಡಬೇಕು. ಉದ್ದ ಇರುವಂತಹ ಹೇರ್ಸನ್ನು ಫ್ರಂಟಿಗೆ ಬಂದಿದೆಯಲ್ಲ, ಶಾರ್ಟ್ ಆಗಿರುತ್ತಲ್ವ, ಅಲ್ಲಿ ಕರೆಕ್ಟಾಗಿ ನಾವು ಕಟ್ ಮಾಡಬೇಕಾಗತ್ತೆ. ಏನಂದರೆ ಬಾಚುವಾಗ ನೀಟಾಗಿ ಬಾಚ್ಕೋಬೇಕಾಗತ್ತೆ, ಸ್ವಲ್ಪನೂ ಹೆಚ್ಚು ಕಡಿಮೆ ಇರಬಾರ್ದು ಕಟಿಂಗ್ ನೀಟಾಗಿ ಬರಬೇಕಂದ್ರೆ. ಹಾಗಾಗಿ ನಾನು ಮತ್ತೆ ಪದೇ ಪದೇ ನಾನು ನೀಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿಗೆ ಕಟ್ ಮಾಡಬೇಕು. ಸರಿಯಾಗಿ ಹೇರ್ಸನ್ನು ಕರೆಕ್ಟಾಗಿ ಕಟ್ ಮಾಡಬೇಕಾಗತ್ತೆ, ಉದ್ದಕ್ಕಿರುವಂಥ ಹೇರ್ಸನ್ನು.
ನೋಡಿ, ಆ ರೀತಿ ಕಟ್ ಮಾಡಬೇಕು. ಈಗ ನಾವು ಬಿಟ್ಟಿದ್ದೀವಿ, ಅಲ್ಲಿಗೆ ಸ್ಟೆಪ್ ಕಟಿಂಗು ಮಾಡೋದು ಆಯಿತು. ಈಗ ನಾವು ಹೇರ್ಸನ್ನು ನೀವು ಯಾವ ರೀತಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಟಿಂಗ್ ಮುಗಿದಿ ಆಗಿದೆ. ಒಂದು, ಎರಡು, ಮೂರು ಸ್ಟೆಪ್ಸು ಬಂದಿದೆ. ತ್ರೀ ಸ್ಟೆಪ್ಸ್ ಬಂದಿದೆ ಫ್ರೆಂಡ್ಸ್. ನಾನು ಸೆಟ್ಟಿಂಗ್ ಮಾಡ್ತಾಯಿಲ್ಲ, ಯಾಕಂದರೆ ಅವ್ರು ಸೆಟ್ಟಿಂಗ್ ಬೇಡ, ನಾನು ಮನೆಗೆ ಹೋಗಿ ಸ್ನಾನ ಮಾಡಿದರೆ ಮತ್ತೆ ಹೋಗ್ಬಿಡುತ್ತೆ, ಸುಮ್ಮನೆ ಯಾಕೆ ಕಷ್ಟ ತಗೊತೀರ ಅಂತ ಹೇಳಿದರು. ಡೈಲಿ ಬರೋರವರು, ಆಗಾಗ ಹಾಗಾಗಿ ಬೇಡ ಅಂದರು. ಸರಿ ಅಂತ ನನಗೂ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಸೆಟ್ಟಿಂಗ್ ಮಾಡಲಿಲ್ಲ. ಸೆಟ್ಟಿಂಗ್ ಮಾಡಿದರೆ ರೋಲ್ಸ್ ಬರುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಸದ್ಯಕ್ಕೆ ಮಾತ್ರ. ಮತ್ತು ಸ್ನಾನ ಮಾಡಿದ್ರೆ ಮಾಮೂಲಿ ಆಗುತ್ತೆ. ಈಗ ಯಾವ ಥರ ಇರುತ್ತೋ ಅದೇ ಥರನೇ ಇರೋದು. ನೋಡಿ, ಆ ರೀತಿ ಕ್ಲಿಪ್ ಹಾಕಿದರೆ ಬ್ಯಾಕ್ ಸೈಡು ಆ ರೀತಿ ಇರುತ್ತೆ. ಫ್ರಂಟಿಗೆ ನೋಡಿ ಸ್ವಲ್ಪ ಕಟ್ ಮಾಡಿರೋದು ಮುಂದಕ್ಕೆ ಹೋಯಿತು. ಎಷ್ಟು ಚೆನ್ನಾಗಿರುತ್ತಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಕಟಿಂಗ್ ಎಷ್ಟು ಚೆನ್ನಾಗಿದೆಯಲ್ಲ. ಈಗ ನಾನು ಬಾಚಿದ್ದೀನಿ. ನೋಡಿ, ಅವ್ರ ಫೇಸ್ಗೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡೋಣ. ಇವಾಗ ಯಾವ ರೀತಿ ಹೇರ್ಸ್ ಬಿಡಬೇಕು ಅಂತ ಫ್ರಂಟಲ್ಲಿ ನೋಡೋಣ. ನೋಡಿ, ಕಟಿಂಗು ಆ ರೀತಿ ಇರುತ್ತೆ. ಚೆನ್ನಾಗಿದೆಯಲ್ಲ ನೋಡಿ. ಫ್ರಂಟಲ್ಲಿ ಹೇರ್ಸು ಬಿಟ್ಟರೆ ಆ ರೀತಿ ಇರುತ್ತೆ. ನೀವು ಹೇಗೆ ಬೇಕಾದರೂ ಬಾಚ್ಕೋಬೋದು. ರೈಟಿಂದ ಲೆಫ್ಟ್ ಬೇಕಾದರೂ ಬಾಚ್ಕೋಬೋದು, ಲೆಫ್ಟಿಂದ ರೈಟ್ಗೆ ಬೇಕಾದ್ರೂ ಬಾಚ್ಕೋಬೋದು ನೀವು. ಇಲ್ಲ ಮಧ್ಯದಲ್ಲಿ ಬೈತಲೆ ಬಿಟ್ಟು ಬಾಚ್ಕೊಳ್ಳೋರು ಬಾಚ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ತುಂಬಾ ಅವ್ರ ಮುಖಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅವ್ರಿಗಂತೂ ಖುಷಿ ಅಂದರೆ ಖುಷಿ ಆಯಿತು. ಯಾಕಂದರೆ ಅವರು ಇಲ್ಲೇ ಮಾಡಿಸೋದು. ಮೊದಲು ಲೇಯರ್ ಕಟಿಂಗ್ ಮಾಡಿಸ್ತಾಯಿದ್ರು, ಈಗ ಸ್ಟೆಪ್ಪು ಬೇಕು ಅಂದರು. ನಾನು ಸ್ಟೆಪ್ ಕಟಿಂಗ್ ಮಾಡಿ ನೋಡಿ ಕ್ಲಿಪ್ ಹಾಕಿದ್ದೀನಿ. ಮುಂದೆ ಫ್ರಂಟಲ್ಲಿ ಆ ರೀತಿ ಇರುತ್ತೆ, ಬ್ಯಾಕಲ್ಲಿ ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಅವ್ರಿಗಂತೂ ತುಂಬಾ ಖುಷಿ ಅಂದರೆ ಖುಷಿ ಆಯಿತು. ಶಾಂತಲಕ್ಕ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಅಷ್ಟು ಖುಷಿ ಮಾಡ್ತಾರೆ ಅವರು ಪಾಪ.